Hello, ನಮಸ್ಕಾರ. ಜನಶ್ರೀ ನ್ಯೂಸ್ನ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಕೆಜೆಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ಇದು ಒಂದ್ ರೀತಿ ಇಡೀ ರಾಜ್ಯವೇ ಆಘಾತ ಪಡುವಂತ ಸ್ಟೋರಿಯನ್ನ ನಾನೀಗ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಬಿತ್ತರ ಪಡಿಸ್ತಾ ಇದ್ದೇನೆ. ರಾಜ್ಯದ ಮಹಿಳೆಯರ, ಅದರಲ್ಲೂ ಬಾಲಕಿಯರ ಅಸ್ತಿತ್ವದ ಪ್ರಶ್ನೆ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಏನ್ ಮಾಡ್ತಾ ಇದ್ದಾವೆ, ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಈ ರೀತಿ ಬಾಲಕಿಯರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಅತ್ಯಾಚಾರ ನಡೀತಾ ಇದ್ರು ಕೂಡ ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ವ್ಯವಸ್ಥೆಗಳಿದಾವಲ್ಲ, ನಾವು ಎಂತಹ ನಾಗರಿಕ ಸ್ಥಿತಿಯಲ್ಲಿ ಬದುಕ್ತಾ ಇದ್ದೇವೆ ಅನ್ನೋದೇ ಒಂದು ರೀತಿ ನಮಗೆ ನಾಚಿಕೆ ಆಗ್ಬೇಕು. ಅದ್ರ ಬಗ್ಗೆ ಗಂಭೀರವಾದ ಚರ್ಚೆನ ನಡೆಸೋಣ. ಇದೇ ಇವತ್ತಿನ ಜನಶ್ರೀ ನ್ಯೂಸ್ನ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದ ವಿಶೇಷ ಬರಡಾದ ಬಾಲಕಿಯರು. ಇದು ಇಡೀ ರಾಜ್ಯವೇ ಆಘಾತ ಪಡುವ ಸುದ್ದಿ. ಇಡೀ ರಾಜ್ಯದ ಜನರು ಅತ್ಯಂತ ಗಾಬರಿಯಾಗಿ ಮತ್ತು ಚಿಂತನೆ ಮಾಡುವಂತಹ ಸುದ್ದಿ. ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ, ಈ ರಾಜ್ಯದ ಬಾಲಕಿಯರಿಗೆ ರಕ್ಷಣೆನೇ ಇಲ್ವಾ? ಯಾಕೆ ಅಂದ್ರೆ ನಾವೀಗ ಹೇಳ್ತಾ ಇದೀವಿ ನೋಡಿ, ರಾಜ್ಯದಲ್ಲಿ 4 ತಿಂಗಳಲ್ಲಿ 979 ಬಾಲಕಿಯರ ಮೇಲೆ ಅತ್ಯಾಚಾರ ಆಗಿದೆ. ಬಾಳಿ ಬದುಕಿ ಓದಿ ಬದುಕನ್ನ ರೂಪಿಸಬೇಕಾದಂತಹ ಕಂದಮ್ಮಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಅತ್ಯಾಚಾರ ನಡೀತಾ ಇದೆ. ಈ ರಾಜ್ಯದ ಸರ್ಕಾರ ಏನ್ ಮಾಡ್ತಾ ಇದೆ? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ನೀವು ನೋಡ್ಲೇಬೇಕಾದ ಸ್ಟೋರಿ. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಇದನ್ನ ನೋಡ್ಲೇಬೇಕು. ಯಾಕೆ ನಿಮ್ಗೆ ಇದು ಅತ್ಯಂತ ಗಂಭೀರವಾದ ಸಮಸ್ಯೆ ಅಂತ ಅನಿಸ್ಲಾ ಇಲ್ಲ? ಇಡೀ ರಾಜ್ಯದಲ್ಲಿ 4 ತಿಂಗಳಲ್ಲಿ 979 ಪ್ರಕರಣಗಳು, ಅದು ಬಾಲಕಿಯರ ಮೇಲೆ ಅತ್ಯಾಚಾರ ಆಗಿರುವಂಥದ್ದು. ಎಂಥ ಆಘಾತಕಾರಿ, ನೋವಿನ, ಎಂಥ ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇನ್ನು ರಾಜಧಾನಿ ಬೆಂಗಳೂರಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ. ಅಂದ್ರೆ 114 ಪ್ರಕರಣಗಳು ದಾಖಲಾಗಿರುವಂಥದ್ದು, ಅದು ಕೂಡ ಬಾಲಕಿಯರ ಮೇಲೆ ಆದಂತಹ ಅತ್ಯಾಚಾರ ಪ್ರಕರಣ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲವೂ ಸರಿಯಾಗಿದೆ ಅಂತ ಅನಿಸ್ತಾ ಇದೆಯಾ ಇವೆಲ್ಲನ್ನ ಕೇಳಿದಾಗ? ಇತ್ತೀಚಿನ ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ದೌರ್ಜನ್ಯಗಳು, ಅತ್ಯಾಚಾರ, ಕೊಲೆ, ಸುಲಿಗೆ ಎಲ್ಲ ನಾವು ನೋಡ್ತಾ ಇದೀವಿ. ರಾಮನಗರದಲ್ಲಿ ಒಬ್ಬ ಅಲೆಮಾರಿ ಸಮುದಾಯದ ಮೂಕ ಬಾಲಕಿಯ ಮೇಲೆ ಅತ್ಯಾಚಾರ ಆಗಿತ್ತು. ಇಡೀ ರಾಜ್ಯಾದ್ಯಂತ ದೊಡ್ಡ ಚರ್ಚೆಗೆ ಈಡಾಯಿತು. ರಾಮನಗರದ ಬಿಡದಿಯ ರೈಲ್ವೆ ಸ್ಟೇಷನ್ನಲ್ಲಿ ಆ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು. ಆ ಕತೆ ಏನಾಯಿತು, ಆ ಪ್ರಕರಣ ಏನಾಯಿತು ಒಂದು ಗೊತ್ತಿಲ್ಲ. ಒಂದ್ ರೀತಿ ಈ ರಾಜ್ಯದ ಬಾಲಕಿಯರ ಹೆಣ್ಣು ಮಕ್ಕಳ ದುಸ್ಥಿತಿಯನ್ನು ಅದು ಪ್ರತಿಬಿಂಬಿಸುತ್ತೆ ಆ ಘಟನೆ. ಯಾಕಂದ್ರೆ ಆ ಮೂಕ ಬಾಲಕಿ ತನ್ನ ನೋವನ್ನು ಹೇಳ್ಕೊಳ್ಳೋಕ್ಕೂ ಆಗ್ಲಿಲ್ಲ ಅಂತ ಅಸಹಾಯಕ ಪರಿಸ್ಥಿತಿಯಲ್ಲಿ ದುರುಳರು ಮುಕ್ಕಿದ್ರು. ಈಗ ರಾಜ್ಯದಲ್ಲಿ ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡ್ತಾರೆ, ಇಂಥ ಒಂದು ಅನಾಹುತಗಳಾಗಬಾರ್ದು, ಮಹಿಳೆಯರನ್ನ ನಾವು ರಕ್ಷಣೆ ಮಾಡ್ತೇವೆ, ಬಾಲಕಿಯರಿಗೆ ರಕ್ಷಣೆ ಕೊಡ್ತೇವೆ, ಅವರ ಹಕ್ಕುಗಳನ್ನ ಕಾಪಾಡ್ತೇವೆ ಅಂತ ಹೇಳ್ತಿದ್ರಲ್ಲ, ಈ ಅಂಕಿ ಅಂಶಗಳು ನಮ್ಮನ್ನ ದಂಗು ಬಡಿಸ್ತಾ ಇದ್ದಾವೆ. ಈ ರಾಜ್ಯದಲ್ಲಿ ಬಾಲಕಿಯರು ನೆಮ್ಮದಿಯಾಗಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಪಡೆಯೋದಕ್ಕೆ ಆಗ್ತಾ ಇಲ್ವಾ? ಸಣ್ಣ ಸಣ್ಣ ಕಂದಮಗಳು ತಮ್ಮ ಮನೆಗೆ ಹೋಗೋದಕ್ಕೆ ಆಗ್ತಾ ಇಲ್ಲ ಶಾಲೆಯನ್ನ ಮುಗಿಸ್ಕೊಂಡು. ಚಾಕ್ಲೇಟ್ ಕೊಡ್ತೇನೆ, ಇನ್ನೇನೋ ಆಮಿಷ ತೋರಿಸಿ ಪ್ರೀತಿ ಪ್ರೇಮ ಯಾವ್ಯಾವ್ದೋ ವಿಚಾರಗಳಿಗೆ ಹೆಣ್ಣು ಮಕ್ಕಳು, ಎಳೆಯ ಬಾಲೆಯರು ನರಕಕ್ಕೆ ಸಿಲುಕೊಳ್ತಾ ಇದ್ದಾರೆ. ಇನ್ನೊಂದು ಆಘಾತಕಾರಿ ಸುದ್ದಿ ಹೇಳ್ತೀನಿ ನೋಡಿ. 10 ತಿಂಗಳಲ್ಲಿ, ಕಳೆದ 10 ತಿಂಗಳಲ್ಲಿ 26,463 ಬಾಲ ಗರ್ಭಿಣಿಯರು ಆಗಿರುವಂತಹ ಪ್ರಕರಣ ಪತ್ತೆಯಾಗಿದೆ. ಪೋಸ್ಕೋ ಕಾಯ್ದೆ ಅಂತ ಹೇಳಿ ಗಂಭೀರವಾದಂತಹ ಕಾಯ್ದೆ ಇದ್ರೂ ಕೂಡ ಯಾಕೆ ಈ ರೀತಿಯ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ? ವ್ಯವಸ್ಥೆಯಲ್ಲಿ ಎಲ್ಲೋ ಲೋಪ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರುವಂತಹ ಸರ್ಕಾರ ಸರಿಯಾದ ಆಡಳಿತವನ್ನ ನೀಡ್ತಾ ಇಲ್ವಾ? ಈ ರಾಜ್ಯದಲ್ಲಿರುವಂತಹ ನಾವೇನ್ ನಾಗರಿಕ, ಸೋಕಾಲ್ಡ್ ನಾಗರಿಕ ವ್ಯವಸ್ಥೆ ಅಂತ ಹೇಳ್ತಾ ಇದೀವಲ್ಲ, ಆ ನಾಗರಿಕರು ನಾಗರಿಕರಾಗಿ ಉಳಿದಿದ್ದಾರಾ? ನಮ್ಮನ್ನೆಲ್ಲ ಕಾಪಾಡಬೇಕಾಗಿರುವಂತ ಕಾನೂನು ಸುವ್ಯವಸ್ಥೆ, ಗೃಹ ಇಲಾಖೆ, ಪೊಲೀಸ್ ಇಲಾಖೆ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆಯಾ? ತುಂಬಾ ಆಘಾತಕಾರಿ ಏನಂದ್ರೆ ಬೆಂಗಳೂರಲ್ಲೇ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ. ರಾಜ್ಯದ ಬೇರೆ ಬೇರೆ ಪ್ರಕರಣಗಳು ಒಟ್ಟಾರೆ ಕಳೆದ 4 ತಿಂಗಳಲ್ಲಿ 979 ಪ್ರಕರಣಗಳು. ಇನ್ನು ಕಳೆದ ವರ್ಷದ ಕತೆ ನೋಡೋದಾದ್ರೆ ಟೋಟಲಿ 2024 ಇಸವಿಯ 12 ತಿಂಗಳಲ್ಲಿ 2960 ಪ್ರಕರಣಗಳು ಅಪ್ರಾಪ್ತ ಬಾಲಕಿಯರ ಮೇಲೆ ಆದಂತಹ ದೌರ್ಜನ್ಯದ ಪ್ರಕರಣಗಳು.
ಹಾಗಿದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ಮಹಿಳಾ ವಲಯ ಏನ್ ಮಾಡ್ತಾ ಇದೆ? ಇದ್ಯಾಕೆ ನಮ್ಗೆ ಅತ್ಯಂತ ಗಂಭೀರವಾದ ಸಮಸ್ಯೆ ಅಂತ ನಾವ್ಯಾರು ಪರಿಗಣಿಸಿಲ್ಲ? ದೌರ್ಜನ್ಯ, ದಬ್ಬಾಳಿಕೆ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ಈ ಪ್ರಕರಣಗಳು ತುಂಬಾ ಸಲೀಸಾಗಿ ನಾವೇನಾದ್ರು ನೋಡ್ತಾ ಇದೀವ? ಈ ಎಲ್ಲ ಅನಾಹುತಗಳಿಗೆ ಯಾರನ್ನ ನಾವು ಹೊಣೆಗಾರರನ್ನಾಗಿ ಮಾಡಬೇಕಾಗಿದೆ? ಇದೇ ದೊಡ್ಡ ಪ್ರಶ್ನೆ. ವ್ಯವಸ್ಥೆ ಸರಿ ಇಲ್ವೋ ಅಥವಾ ಸರ್ಕಾರದ ಆಡಳಿತ ಸರಿ ಇಲ್ವೋ, ನಾಗರಿಕರಾದ ನಾವು ಸರಿ ಇಲ್ವೋ? ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದೆ. ಎಸ್, ಮಾತಾಡೋಣ ಈ ಬಗ್ಗೆ. ತಮ್ಮ ಚಿಂತನೆಗಳನ್ನ ಹಂಚಿಕೊಳ್ಳೋದಕ್ಕೆ ಸಾಮಾಜಿಕ ಕಾರ್ಯಕರ್ತರಾಗಿರುವಂಥ HK Vivekanand ಅವರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಿಜಕ್ಕೂ ನಿಮ್ಮ ಗಮನಕ್ಕೆ ಬಂದಿರಬೇಕು ನೋಡಿ, ರಾಜ್ಯದಲ್ಲಿ 4 ತಿಂಗಳಲ್ಲಿ 979 ಬಾಲಕಿಯರ ಮೇಲೆ ಅತ್ಯಾಚಾರ ಆಗಿರುವಂಥದ್ದು, ಅದರಲ್ಲೂ ಬೆಂಗಳೂರಲ್ಲಿ ಅತಿ ಹೆಚ್ಚು ಪ್ರಕರಣ. ಇನ್ನೊಂದು ಆಘಾತಕಾರಿ ವಿಚಾರ ಏನು ಅಂದರೆ, ಕಳೆದ 10 ತಿಂಗಳಲ್ಲಿ 26,463 ಬಾಲ ಗರ್ಭಿಣಿಯರು ಆಗಿರುವಂಥ ಪ್ರಕರಣ ಬಂದಿದೆ. ಇವೆಲ್ಲವೂ ನೋಡ್ತಾ ಇದ್ರೆ ಈ ವ್ಯವಸ್ಥೆ ಸರಿಯಾಗಿಲ್ಲ, ನಾವು ಎಂಥ ದುಸ್ಥಿತಿಗೆ ತಲುಪ್ತಿದೀವಿ ಅಂತೇಳಿ ಅನಿಸ್ತಾ ಇಲ್ವಾ ಸರ್ ನಿಮಗೆ?
ಖಂಡಿತವಾಗ್ಲು ನೀವು ನಿಮ್ಮ ಒಂದು ಇಂಟ್ರೊಡಕ್ಷನ್ ಅಲ್ಲಿ ಹೇಳ್ತಾ ಇದ್ರಿ, ವ್ಯವಸ್ಥೆ ನಾವು ನಿಜವಾಗ್ಲೂ ಸರಿ ಇದೆಯಾ ಸರಿ ಇಲ್ವಾ, ವ್ಯವಸ್ಥೆನ ಅಥವಾ ಇನ್ಯಾರನ್ನ ಕಾರಣ ಮಾಡ್ಬೇಕು ಅಂತ. ಸೊ ವ್ಯವಸ್ಥೆ ಅಂದ್ರೆ ಅದರಲ್ಲಿ ಒಟ್ಟು ಬಂದ್ಬಿಡುತ್ತೆ. ಅಂದ್ರೆ ನಮ್ಮ ಆಡಳಿತ ಇರ್ಬೋದು, ಪೊಲೀಸ್ ವ್ಯವಸ್ಥೆ ಇರ್ಬೋದು, ಕಾನೂನು ಇರ್ಬೋದು, ಸಮಾಜ ಇರ್ಬೋದು, ಎಲ್ಲವೂ ಸೇರಿ ಒಟ್ಟು ವ್ಯವಸ್ಥೆ ಆಗಿರುತ್ತೆ. ಈ ವ್ಯವಸ್ಥೆ ಮೂಲ ಕಾರಣ ಆದ್ರೂನು ಕೆಲವು ಪಾಯಿಂಟ್ಗಳನ್ನ ನಾವು ನೇರವಾಗಿ ಹೊಣೆ ಮಾಡ್ಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಏನು ಅಂದ್ರೆ ಸರ್ಕಾರ, ಆ ಸರ್ಕಾರವನ್ನ ನೇರ ಹೊಣೆ ಮಾಡ್ಬೇಕು. ಯಾಕೆಂದ್ರೆ ನಮ್ಮ ಎಲ್ಲ ಈ ರೀತಿಯ ಒಂದು ಸಮಸ್ಯೆಗಳಿಗೆ ಮತ್ತು ಅದು ಸಮಸ್ಯೆ ಪರಿಹಾರುವ ಶಕ್ತಿ ಇರುವುದು, ಅಧಿಕಾರ ಇರೋದು, ನಮ್ಮೆಲ್ಲರ ಮೇಲೆ ನಿಯಂತ್ರಣ ಇರೋದು ಸರ್ಕಾರಕ್ಕೆ. ಸೊ ನಾವು ಮೊದಲನೆಯ ಹೊಣೆ ಸರ್ಕಾರವನ್ನ ಮಾಡ್ಬೇಕಾಗುತ್ತೆ. ಎರಡನೆಯದು ನೇರ ಹೊಣೆ, ಸರ್ಕಾರವನ್ನ ಪರೋಕ್ಷವಾಗಿ ಹೊಣೆ ಮಾಡ್ಬೋದು. ನೇರ ಹೊಣೆ ಮಾಡುವುದು ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನ. ಯಾಕೆ ಅಂದ್ರೆ ಈ ಪೊಲೀಸ್ ವ್ಯವಸ್ಥೆ ನಿಜವಾಗ್ಲೂ ತುಂಬಾ ತನ್ನ ದಕ್ಷತೆಯನ್ನ ಕಾಪಾಡ್ಕೊಂಡಿದ್ರೆ ಅಥವಾ ತನ್ನ ಬುದ್ಧಿವಂತಿಕೆಯನ್ನ ಕಾಪಾಡ್ಕೊಂಡಿದ್ರೆ, ತನ್ನ ಪ್ರಾಮಾಣಿಕತೆಯನ್ನ ಕಾಪಾಡ್ಕೊಂಡಿದ್ರೆ ಈ ಪ್ರಮಾಣದಲ್ಲಿ ಖಂಡಿತವಾಗ್ಲೂ ಆಗ್ತಾ ಇರ್ಲಿಲ್ಲ. ಈ ಪ್ರಮಾಣ ಇದೆಯಲ್ಲ ನೋಡಿ, 1 2 3 1 10, ಅದು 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 ಅದನ್ನ ಬೇರೆ ಮಾತಾಡೋಣ. ಆದ್ರೆ ಈ ಪ್ರಮಾಣದಲ್ಲಿ ಆಗ್ತಾ ಇರೋದಕ್ಕೆ ಪೊಲೀಸ್ ವ್ಯವಸ್ಥೆಯೇ ಕೂಡ, ಅಂದ್ರೆ ಪೊಲೀಸ್ ವ್ಯವಸ್ಥೆ ಅಂದ್ರೆ ಬರೀ ಲಾ ಅಂಡ್ ಆರ್ಡರ್ ಇಲ್ಲ, ಪೊಲೀಸ್ ವ್ಯವಸ್ಥೆಯಲ್ಲಿ ಇಂಟೆಲಿಜೆನ್ಸ್ ಇರುತ್ತೆ, ಬೇರೆ ಬೇರೆ ವಿಭಾಗಗಳಿರ್ತವೆ, ಅವು ಎಲ್ಲವನ್ನೂ ನೋಡಿತಾ ಇರ್ಬೇಕಾಗುತ್ತೆ. ಅದು ಎರಡನೇ ವೈಫಲ್ಯ ಆಗುತ್ತೆ.
ಮೂರನೇ ವೈಫಲ್ಯ ಸಮಾಜವನ್ನ ನಾವು ಹೊಣೆ ಮಾಡ್ಬೇಕಾಗುತ್ತೆ. ಸಮಾಜವನ್ನ ಅಂದ್ರೆ ಸಮಾಜದಲ್ಲಿ ನೀವು ಯಾವ್ಯಾವ್ದು ಬರುತ್ತೆ, ಉದಾಹರಣೆಗೆ ಸಮಾಜದಲ್ಲಿ ಚಲನಚಿತ್ರ ಬರುತ್ತೆ, ಧಾರಾವಾಹಿಗಳು ಬರ್ತವೆ, ಮಾಧ್ಯಮಗಳು ಬರ್ತವೆ, ಸೋಷಿಯಲ್ ಮೀಡಿಯಾ ಬರುತ್ತೆ. ಇದು ಒಂದು ವ್ಯವಸ್ಥೆ. ಈ ವ್ಯವಸ್ಥೆಗಳು ಕೂಡ ಇದನ್ನ ನಿಯಂತ್ರಣ ಮಾಡಲಿಕ್ಕೆ ವಿಫಲವಾಗಿ ಅದಕ್ಕೆ ವಿರುದ್ಧವಾಗಿ ಇನ್ನೂ ಹೆಚ್ಚು ಹೆಚ್ಚು ಘಟನೆಗಳಾಗ್ಲಿಕ್ಕೆ ಇದು ಒಂದು ಕಾರಣವ ಆಗ್ತಾ ಇದೆ. ಯಾಕೆಂದ್ರೆ ಒಂದು 30-40 ವರ್ಷಗಳ ಹಿಂದೆ ಈ ಪ್ರಮಾಣ ಏನಿತ್ತಲ್ಲ ಅದು ಇಷ್ಟೊಂದು ಖಂಡಿತವಾಗೂ ಇರ್ಲಿಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಬೆಳೆದಿರೋದಷ್ಟೇ ಅಲ್ಲ, ಅದನ್ನ ಮೀರಿ ಈ ರೀತಿ ಅದರಲ್ಲೂ ನೋಡಿ ಈಗ ಡ್ರಗ್ ಅನ್ನೋದು ಏನಿದೆ, ನಾವು ಡ್ರಗ್ಸ್ ಅನ್ನೋದಿರ್ಬೋದು, ಅಥವಾ ಆ ಡ್ರಗ್ಸ್ ಇದಕ್ಕೆ ಇಂಪಾರ್ಟೆಂಟ್, ಇದು ಒಳಗಡೆ ಕನೆಕ್ಷನ್ ಇರುತ್ತೆ. ಈ ತರದ ಘಟನೆಗಳಲ್ಲಿ ಬಹುತೇಕರು ಒಂದು ವಿಕೃತ ಕಾಮಿಗಳು ಅಂತ ಅಥವಾ ಮಾನಸಿಕ ಅಸ್ವಸ್ಥರು, ವಿಕೃತ ಕಾಮಿಗಳದ್ದು ಒಂದಾದ್ರೆ, ಎರಡನೇದು ಈ ರೀತಿಯ ಡ್ರಗ್ಸು ಅಥವಾ ಮದ್ಯಪಾನ ಮಾಡಿ ತಮ್ಮ ಮೇಲೆ ತಾವೇ ನಿಯಂತ್ರಣ ಕೊಳ್ಳುಕೊಳ್ಳೋರು. ಯಾಕೆಂದ್ರೆ ನಾವು ನೋಡ್ತೀವಿ ಈಗ ಏನು ಉದಾಹರಣೆಗೆ ಸಾಮಾನ್ಯವಾಗಿ ಅನೈತಿಕ ಸಂಬಂಧಗಳು ಅದೆಲ್ಲ ಅದು ಪ್ರೌಢಾವಸ್ಥೆಯ ಮೀರಿದ ನಂತರ ಆಗೋದು. ಆದ್ರೆ ಇನ್ನು ಅಪ್ರಾಪ್ತ ವಯಸ್ಸಿನ ಮಹಿಳೆಯರ ಮಕ್ಕಳ ಮೇಲೆ ಈ ರೀತಿಯ ದೌರ್ಜನ್ಯ ಆಗುತ್ತೆ ಅಂದ್ರೆ ಅವರು ಬಹುತೇಕ ವಿಕೃತ ಕಾಮಿಗಳು ಅಥವಾ ವಿಕೃತರ ಮನಸ್ಥಿತಿಯವರೇ ಆಗಿರ್ತಾರೆ. ಅವ್ರಿಗೆ ಈ ಡ್ರಗ್ಸು ಕೂಡ ಒಂದು ಕಾರಣ ಆಗಿರುತ್ತೆ. ಸೊ ನಾನು ಯಾಕೆ ಪೊಲೀಸನ್ನ ನೇರ ವ್ಯವಸ್ಥೆ ಮಾಡಿದೆ ಅಂದ್ರೆ ಇವ್ರು ಆ ಕೆಲಸವನ್ನು ಮಾಡ್ಬೋದಾಗಿತ್ತು. ಅಂದ್ರೆ ಡ್ರಗ್ಸ್ ಅನ್ನು ಕೂಡ ನಿಯಂತ್ರಣ ಮಾಡಿದ್ರೆ ಅದರಲ್ಲಿ ಇದು ಕೂಡ ನಿಯಂತ್ರಣಕ್ಕೆ ಬರ್ತಾ ಇದೆ. ಆಮೇಲೆ ಪೊಲೀಸ್ ಅವರು ಕೂಡ ನಾವು ಅನ್ಕೊಂತಿದೀವಲ್ಲ, ನೀವು 26,000 ಗರ್ಭಿಣಿ ಆಗಿದ್ದಾರೆ ಅಂತ ಹೇಳಿ, ಇದು ನಿಜವಾಗ್ಲೂ ದಾಖಲಾಗಿರೋದು. ಮತ್ತು 800-900 ಕೊಲೆ ಇದು ದಾಖಲಾಗಿರೋದು.
ಕರೆಕ್ಟ್.
ದಾಖಲಾಗದೇ ಇರುವಂತಹ ಸ್ಟೇಷನ್ ನಲ್ಲೋ ಮನೆಯಲ್ಲೋ ಅಥವಾ ಇನ್ನೆಲ್ಲೋ ಊರಿನ ಮುಖಂಡರ ಜೊತೆ ಬಗೆಹರಿದಿರುವಂತದ್ದು ಇದಕ್ಕೆ 3 ಪಟ್ಟು ಜಾಸ್ತಿ ಇರುತ್ತೆ. ಅದರಲ್ಲೂ ಉತ್ತರ ಕರ್ನಾಟಕದ ಕೆಲವು ಭಾಗಗಳಲ್ಲಿ, ಇನ್ನೂ ಗ್ರಾಮೀಣ ಭಾಗಗಳಲ್ಲಿ ಜನ ಅದಕ್ಕೆ ಬೆಲೆ ಕೊಡ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಡ, ನಿನ್ ಮರ್ಯಾದೆ ಹೋಗ್ಬಿಡುತ್ತೆ, ನಿನ್ನ ಭವಿಷ್ಯ ಹಾಳಾಗೋಗುತ್ತೆ, ಇದನ್ನ ಇಲ್ಲೇ ಮುಚ್ಚಾಕ, ಈ ತರದ್ದು 3 ಪಟ್ಟು ಇರುತ್ತೆ. ಇದು ನಿಜಕ್ಕೂ ನಾವೆಲ್ಲರೂ ಸೇರಿ ತಲೆ ತಗ್ಗಿಸುವಂತಹ ಘಟನೆ ಆಗ್ತಾ ಇದ್ದಾವೆ.
ಸರ್, ಈಗ ನೋಡಿ, ನೀವು ತುಂಬ ಚೆನ್ನಾಗಿ ಹೇಳಿದ್ರಿ. ಈಗ ಪೊಲೀಸ್ ಇಲಾಖೆ ಜವಾಬ್ದಾರಿ ಬಹಳ ಮುಖ್ಯ ಅನ್ನೋದು. ಪೊಲೀಸ್ ಇಲಾಖೆ ಸರಿಯಾದ ಕಾನೂನು ಸುವ್ಯವಸ್ಥೆಯನ್ನು ರಕ್ಷಣೆಯನ್ನು ಮಾಡದೇ ಇದ್ದರೆ ಮತ್ತು ಮಾದಕ ವಸ್ತುಗಳ ಈ ಪ್ರಸರಣ ಮತ್ತು ಅದನ್ನು ತೆಗೆದುಕೊಳ್ಳೋದನ್ನು ಕಡಿವಾಣ ಆಗ್ತಿದ್ರೆ ಅದೊಂದು ಸಮಸ್ಯೆ. ಈಗ ಒಂದು ಮಾನಸಿಕತೆ, ಈಗ ಆಯ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡಬೇಕು ಅನ್ನೋದು ಓಕೆ. ಈ ಇಂಥದ್ದೊಂದು ವಿಕೃತ ಮಾನಸಿಕತೆ ಯಾಕೆ ಕ್ರಿಯೇಟ್ ಆಗುತ್ತೆ? ಇದು ಅದೇನು ಮಾದಕ ವಸ್ತುಗಳ ವ್ಯಸನದಿಂದಲೋ, ಸಾಮಾಜಿಕ ಜಾಲತಾಣಗಳ ಬಳಕೆಯಿಂದಲೋ, ಅಥವಾ ಇದರ ಪ್ರೇರಣೆ ಏನು ಅನ್ನೋದ್ರ ಬಗ್ಗೆ ಚಿಂತನೆ ಕೂಡ ನಡೀಬೇಕಾಗಿದೆ. ಏನಾಗುತ್ತೆ ಅಂದರೆ ಎಲ್ಲದಕ್ಕೂ ನಾವು ಲಾ ಆ್ಯಂಡ್ ಆರ್ಡರ್ ಅದು ಕೂಡ ಮುಖ್ಯ, ಆದರೆ ಅದ್ರ ಜೊತೆಗೂ ಕೂಡ ಸಮಾಜ ಎಲ್ಲಿ ಏನು ಅಳಿ ತಪ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಬೇಕಾಗಿದೆಯಲ್ಲ ಸರ್ ವ್ಯವಸ್ಥೆ.
ಹೌದು, ಖಂಡಿತವಾಗ್ಲೂ ನೋಡಿ, ಈಗ ಎಲ್ಲರ ಕೈಯಲ್ಲೂ ಹೆಚ್ಚು ಕಡಿಮೆ ಮೊಬೈಲ್ ಇದೆ, ಎಲ್ಲರ ಕೈಯಲ್ಲೂ ಹೆಚ್ಚು ಕಡಿಮೆ ಮೊಬೈಲ್ ಇದೆ. ಆ ಮೊಬೈಲ್ ಅಲ್ಲಿ ಈ ರೀತಿಯ ಪೋರ್ನು ಅಥವಾ ಏನು ವಿಕೃತ ಮನಸ್ಸು ಇದಿರ್ತಾವಲ್ಲ, ಅದು ಪ್ರಚೋದನೆಗೊಳ್ಳುತ್ತೆ. ಅಂದ್ರೆ ತತ್ಕ್ಷಣದ ಅದು ಇರಲ್ವಾ ಅಂದ್ರೆ ಖಂಡಿತ ಇರುತ್ತೆ, ಆದ್ರೆ ನೀವು ನೋಡಿದಾಗ ತತ್ಕ್ಷಣದ ಲೈಂಗಿಕ ಉದ್ರೇಕ ಆಗುತ್ತೆ. ಆಗ ಎಲ್ಲಿ ಈ ವೀಕ್ನೆಸ್ ಅಂತ ಹೇಳ್ತಾರಲ್ಲ, ಈಗ ಎಲ್ರಿಗೂ ಆಗುತ್ತೆ ಇಲ್ಲ ಅಂತಲ್ಲ, ಆದ್ರೆ ಅದನ್ನ ನಿಯಂತ್ರಣ ಮಾಡಿಕೊಳ್ಳುವ ಶಕ್ತಿ ಇರೋದಿಲ್ಲ ಅಂತ ಅವರು. ಅದು ಅದಕ್ಕೆ ವಯಸ್ಸಿನ ಮಿತಿ ಇಲ್ಲ, 60 ವರ್ಷ 70 ವರ್ಷದವರು ಆಗಿರ್ಬೋದು ಅಥವಾ 18-20 ವರ್ಷದ ಹುಡುಗರೇ ಆಗಿರ್ಬೋದು. ಎಲ್ಲಿ ತನ್ನ ಮೇಲೆ ಮುಖ್ಯವಾಗಿ ಲೈಂಗಿಕ ನಿಯಂತ್ರಣ ಇರೋದಿಲ್ವಲ್ಲ ಅಂತವರು ಪ್ರಚೋದನೆಗೆ ಒಳಗಾಗ್ಲಿಕ್ಕೆ ಈ ರೀತಿಯ ಒಂದು ಪೋರ್ನ್ ಟಿವಿಗಳು ಅಥವಾ ಮೊಬೈಲಿನಲ್ಲಿ ಇರುವಂತಹ ತಂತ್ರಜ್ಞಾನ ಬಹಳ ಪರಿಣಾಮ ಬೀರುತ್ತೆ. ಅದನ್ನ ಮಾಧ್ಯಮಗಳಲ್ಲಿ ಇನ್ನೊಂದು ರೀತಿ ಈ ರೀತಿ ಆಗಿದೆ ಈ ರೀತಿ ಆಗಿದೆ ಅಂತ ಹೇಳಿದಾಗ ಆ ನೆಗೆಟಿವಿಟಿ ಇದೆಯಲ್ಲ, ಅದು ಹೆಚ್ಚು ಹೆಚ್ಚು ಇವ್ರ ಮೇಲೆ ಪರಿಣಾಮ ಬೀರುತ್ತೆ. ಅದು ತತ್ಕ್ಷಣದ ಕಾರಣ. ಎಲ್ಲರಲ್ಲೂ ಕೂಡ ಲೈಂಗಿಕ ಆಸಕ್ತಿ ಒಂದು ಹಂತದ ನಂತರ ಇರುತ್ತೆ, ಆದ್ರೆ ಅದು ಪ್ರಚೋದನೆಗೆ ಒಳಗಾಗುವ ಮನಸ್ಥಿತಿಯನ್ನ ನೀವು ಕೇಳಿದ್ರಲ್ಲ ಪ್ರಶ್ನೆಗೆ, ಆ ಮನಸ್ಥಿತಿ ಎಲ್ಲಿ ಇದಾಗುತ್ತೆ ಅಂದ್ರೆ ಅದಕ್ಕೆ ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಸಿಗಬಹುದಾದ ಸುಲಭವಾಗಿ ಸಿಗುತ್ತೆ. ಮತ್ತೆ ನೀವು ಒಂದ್ಸರಿ ನೋಡಿದಾಗ ಅದಕ್ಕೆ ಪೂರಕವಾದ ಇನ್ನೊಂದಷ್ಟು ವಿಡಿಯೋಗಳು ಅವ್ರು ಕಳಿಸ್ತಾನೆ ಹೋಗ್ತಾರೆ. ಅದಕ್ಕೆ ಬಹಳ ಜಾಲಗಳಿದಾವೆ. ಆಮೇಲೆ ಆಡಿಯೋಗಳು ಬರ್ತಾ ಇದಾವೆ, ನೀವು ಕೇಳಿದಿರೋ ಇಲ್ಲೋ ಸುರೇಶ್ ಅವರೇ, ಆಡಿಯೋಗಳಿದಾವೆ. ಅಂದ್ರೆ ಇಬ್ರು ಗಂಡ ಹೆಂಡತಿ
ಹೌದು, ಅವನ್ನೆಲ್ಲ ನಿರ್ಬಂಧ ಹೇರೋದು ಯಾರು, ಕಡಿವಾಣ ಹಾಕೋರು ಯಾರು, ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ ಸರ್.
ಇಬ್ರು ಏನೋ ಸೆಕ್ಸ್ ಬಗ್ಗೆ ಮಾತಾಡ್ದಂಗೆ ಆಡಿಯೋಗಳು, ಅದು ಕ್ರಿಯೇಟೆಡ್, it's not original.
hmm
ಯಾಕೆಂದ್ರೆ ಆ ತರದ ಸಂಭಾಷಣೆ ಎಲ್ಲೂ ಸಿಗಲ್ಲ. ಆದ್ರೆ ಅದನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಇಲ್ಲ ಸರ್ಕಾರ ಬ್ಯಾನ್ ಮಾಡಿದೆ ಅದನ್ನ, ಈ ತರದ.
ಹ್ಮ್
ಅದರಲ್ಲೂ ಅದು ಕಠಿಣ ಶಿಕ್ಷೆ ಕೊಡುತ್ತೆ. ಇದು ಅಪ್ರಾಪ್ತ ಬಾಲಕಿಯರ ಲೈಂಗಿಕ ದೃಶ್ಯಗಳನ್ನ ಬಹಳ ಮಾಡ್ತಾರೆ. ಆದ್ರೆ ಅದರಲ್ಲಿ ಪಾತ್ರಧಾರರ ಜವಾಬ್ದಾರಿ, ನಾನು ಅದೇ ಹೇಳಿದ್ದು, ಪೊಲೀಸ್ ವ್ಯವಸ್ಥೆ ಮತ್ತು ಸಮಾಜ ಎರಡೂನು. ಅದರಲ್ಲೂ ಈಗ ನೀವು ಚಿಕ್ಕ ಶಾಲೆಗಳಿಗೆ ಹೋಗಿ, ನೀವು ಎಷ್ಟು ಮಾಡರ್ನ್ ಶಾಲೆಗಳಿದಾವೆ ಅಷ್ಟು, ನಾನು 7ನೇ ಕ್ಲಾಸ್ ಹುಡುಗರು 8ನೇ ಕ್ಲಾಸ್ ಹುಡುಗರನ್ನೆಲ್ಲ ನೋಡ್ತಿದ್ದೀನಲ್ಲ, ಅವ್ರ ಮನೆಗಳಲ್ಲಿ ಬರ್ತಾ ಇರುವ ಬಹುತೇಕ ಕಂಪ್ಲೇಂಟ್ಗಳು, ನಿಮ್ಮ ಮನೆ ಹುಡುಗ ಇದನ್ನ ನೋಡ್ದ, ನಿಮ್ಮ ಮನೆ ಹುಡುಗ ಮೊಬೈಲ್ ಅಲ್ಲಿ ಇದನ್ನ ನೋಡ್ತಾ ಇದ್ದ. ಯಾಕೆಂದ್ರೆ ಒಬ್ಬ ಹುಡುಗ ಇನ್ನೊಬ್ಬನ ಮೇಲೆ ಚಾಡಿ ಹೇಳಿ ಹೇಳಿ ಅದು ಲಿಂಕ್ ಸಿಗ್ತಾ ಇದೆ. ನಾನು ಬಹುತೇಕ ಶಾಲಾ ಪ್ರಿನ್ಸಿಪಲ್ಗಳಿಗೆ ಫೋನ್ ಮಾಡಿದಾಗ ಇದು ದೊಡ್ಡ ಗಂಭೀರ ಸಮಸ್ಯೆ ಆಗಿದೆ. ಈ ಡ್ರಗ್ಗು ಮತ್ತು ಮಾದಕ ವ್ಯಸನಗಳು ಎಷ್ಟಾಗಿದೆಯೋ ಹಾಗೆ ಇವರು ಮೊಬೈಲ್ಗಳಲ್ಲಿ ಇದನ್ನ ನೋಡ್ತಾರೆ. ಲಂಚ್ ಅವರಲ್ಲಿ ಇವರೆಲ್ಲ ಗುಂಪು ಕಟ್ಕೊಂಡು ನೋಡ್ತಾ ಇದ್ದಾರೆ. ನಾವು CCTV ಹಾಕಿದ್ರು ಅದನ್ನ ತಪ್ಪಿಸಿ ಹೋಗ್ತಿದ್ದಾರೆ, ಬಾತ್ರೂಮ್ಗಳಲ್ಲಿ ಹೋಗಿ ನೋಡ್ತಾ ಇದ್ದಾರೆ. ಇದು ಪ್ರಚೋದನೆಗೆ ಒಳಗಾಗಿರುತ್ತಲ್ಲ. ಈ ತರದ ದೌರ್ಜನ್ಯಗಳನ್ನ ನಾರ್ಮಲಿ ನಗರದಲ್ಲಿ ಯಾಕೆ ಜಾಸ್ತಿ ಆಯ್ತು ಅಂದ್ರೆ, ನೀವು ಹೇಳಿದ ಬೆಂಗಳೂರಲ್ಲಿ ಜಾಸ್ತಿ ಆಗಿದೆ ಅಂದ್ರೆ, ಇಲ್ಲಿ ಸ್ವಲ್ಪ ಅವೇರ್ನೆಸ್ ಇರೋದ್ರಿಂದ ಕಾನೂನು ದಾಖಲು ಮಾಡ್ಬಿಡ್ತಾರೆ, FIR ಹಾಕಿಸ್ತಾರೆ. ಅದರಿಂದ ಇಲ್ಲಿ ಹೆಚ್ಚು ಕಾಣ್ತಾ ಇದೆ. ಇದು ಗ್ರಾಮೀಣ ಭಾಗದಲ್ಲೂ ಜಾಸ್ತಿ ಇದೆ, ಆದ್ರೆ ಅದು ಬೆಳಕಿಗೆ ಬರ್ತಾ ಇಲ್ಲ. ಬಟ್ ನಾವೇ ಎಲ್ಲರೂ ಸೇರಿ ಈ ಕೆಲಸಗಳನ್ನ ನಾವು ಮಾಡ್ಲಿಲ್ಲ ಅಂದ್ರೆ ಇದನ್ನ ನಿಯಂತ್ರಣಕ್ಕೋಸ್ಕರ ನಾವು ಎಲ್ಲ ಏನಾದ್ರೂ ಅವೇರ್ನೆಸ್ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ಕೂಡ ನಿಯಂತ್ರಣ ತಪ್ಪೋದು ಗ್ಯಾರಂಟಿ.
ಸರ್, ಈಗ ಇನ್ನೊಂದು ಮುಖ್ಯವಾಗಿ ಈಗ ಸರ್ಕಾರದಲ್ಲೇ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್, ಪೊಲೀಸ್ ಇಲಾಖೆ ಇದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ, ಆಮೇಲೆ ಏನು ಪೋಸ್ಕೋ ಅಂತ ಕಾಯ್ದೆ ಇದೆ, ಮತ್ತು ಕೋಟಿಗಟ್ಟಲೆ ಹಣವನ್ನು ಇದಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ.
ಖಂಡಿತವಾಗ್ಲೂ.
ಬಾಲಗರ್ಭಿಣಿಯರು ಪತ್ತೆ ಆಗ್ತಿದ್ದಾರೆ ಅಂದರೆ ಅವ್ರು ಒಂದು ರೀತಿ ಅದು ಜನರಿಗೆ ಈ ರೀತಿ ಅಪ್ರಾಪ್ತ ಮಕ್ಕಳನ್ನು ಮದುವೆ ಮಾಡಬಾರ್ದು ಅನ್ನೋದು ಕೂಡ ಅವರಿಗೆ ಮಾಹಿತಿ ಇದೆಯೋ ಇಲ್ಲವೋ, ಇವೆಲ್ಲ ಅಷ್ಟೊಂದು ಹಣನ ಇಟ್ಕೊಂಡು ಈ ಇಲಾಖೆಗಳು ಹಳ್ಳಿ ಹಳ್ಳಿಗಳಿಗೆ ಭೇಟಿ ಕೊಟ್ಟು ಅವ್ರಿಗೇನಾದ್ರು ತೊಂದರೆ ಆದರೆ ಸಾಮಾನ್ಯ ಎಲ್ಲ ಇದ್ರೂ ಕೂಡ ಯಾಕೆ ಇವ್ರು ಸರಿಯಾಗಿ ರೀಚ್ ಆಗ್ತಾ ಇಲ್ವಾ, ಅಥವಾ ಸರಿಯಾದ ಇಚ್ಛಾಶಕ್ತಿ ಈ ಸರ್ಕಾರದ ಈ ಸಂಸ್ಥೆಗಳಿಗಿಲ್ವಾ ಅಂತ?
ದುರಂತ ನಿಜವಾಗ್ಲೂ. ನೀವು ಕೇಳೋದು ಪ್ರಶ್ನೆಯಲ್ಲೇ ನೋವು ಇದೆ. ಮತ್ತೆ ಎಷ್ಟು ಬೇಗ ಮಾಡ್ಬೋದಲ್ವಾ, ಅಟ್ಲೀಸ್ಟ್ ಸಂಬಳ ಕೊಡ್ತೀವಿ ನಾವು, 1 ಲಕ್ಷ ರೂಪಾಯಿವರೆಗೂ ಸಂಬಳ ಕೊಟ್ಟಿರ್ತೀವಿ.
ಹ್ಮ್
ಆಮೇಲೆ ಬೇರೆ ವಿಷಯದಲ್ಲಿ ಏನಾದ್ರು ಲಂಚ ಗಿಂಚ ತಗೊಳೋದಾದ್ರೆ ಓಕೆ, ಹಾಳಾಗೋಗ್ಲಿ ಅನ್ಬೋದು.
ಹ್ಮ್
ಇದು ನಮ್ಮ ಮಕ್ಕಳೇ, ನಮ್ಮ ಕಣ್ಣು ಮುಂದೆನೆ ಸಮಾಜ ನಾಶ ಆಗ್ತಾ ಇದೆ. ಇದೊಂಥರ ಕರುಳು ಬಳ್ಳಿಯ ಸಂಬಂಧಗಳು. ಈ ವಿಷಯದಲ್ಲಿ ಕನಿಷ್ಠ ದಕ್ಷತೆಯನ್ನ ಮಾಡ್ಬೋದಾಗಿತ್ತು. ಈ ಮಾದಕ ದ್ರವ್ಯ ಮತ್ತು ಲೈಂಗಿಕ ದೌರ್ಜನ್ಯಗಳಿದಾವಲ್ಲ, ಅದು ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯ. ಇಲ್ಲಿ ನಿಮಗೆ ಯಾವ ದೊಡ್ಡದಾಗಿ ವಿವೇಚನೆ ಮಾಡುವಂತಹ ಅಥವಾ ಅಧಿಕಾರವನ್ನ ದುರುಪಯೋಗ ಏನೂ ಆಗೋದಿಲ್ಲ, ನೇರವಾಗಿ ನಿಮ್ಮ ಕಣ್ಣು ಮುಂದೆನೆ ಇರುತ್ತೆ ಮತ್ತು ಇದು ಅತ್ಯಂತ ವಿಕೃತವಾಗಿರುತ್ತೆ. So you can take directly action against them. ಆಮೇಲೆ ಅವರು ಅದನ್ನ ಸುಮ್ಮನೆ ಆಕ್ಷನ್ ತಗೊಳೋದಲ್ಲ, ಬಂಧಿಸಿ ಅದ್ರ ಮೇಲೆ ಡಾಕ್ಯುಮೆಂಟ್ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಿ, ವಿಶೇಷ ಕೋರ್ಟ್ಗಳಲ್ಲಿ ಇದ್ರ ವಿಶೇಷ ಕೋರ್ಟ್ಗಳಲ್ಲಿ ಅವರನ್ನ ಜೈಲಿಗೆ ಕಳಿಸಬಹುದು, ಅವರನ್ನ ಶಿಕ್ಷಿಸಬಹುದು, ಅಷ್ಟು ಇದೆ. ಆದ್ರೆ will power ಇಲ್ಲ. ಯಾಕೆಂದ್ರೆ ಈ ಅಧಿಕಾರಿಗಳು ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ, ಎಲ್ಲರೂ ಹಣ ಕೇಂದ್ರೀಕೃತವಾಗಿದೆ.
ಈಗ ಆಮೇಲೆ ಎಷ್ಟೋ ಸಲ ನೋಡಿದೀವಲ್ಲ, ಈ ನಮ್ಮ ಈ ಶಾಸಕರ ಬಾಲ್ಯ ವಿವಾಹದಲ್ಲಿ ಭಾಗಿಯಾಗಿರ್ತಾರೆ, ಅವ್ರಿಗೆ ಮಾಹಿತಿ ಇರಲ್ಲ.
ಆ ಹಣ ಕೇಂದ್ರೀಕೃತ, ಹೌದು ಹೌದು,
ನಾವು ಅದರಲ್ಲಿ ಎಷ್ಟು ಜನ ಪ್ರಾಪ್ತರಿದ್ದಾರೆ, ವಯಸ್ಕರಿದ್ದಾರೆ, ಅದು ಏನು ಗೊತ್ತಿರಲ್ಲ ಇವರೆಲ್ಲ ಸುಮ್ಮನೆ.
ಖಂಡಿತ ಅದು ಇದೆ. ಯಾಕೆಂದ್ರೆ ಅವ್ರ ಆಸಕ್ತಿನೇ ತಗೊಳೋದಿಲ್ಲ, ಅವ್ರಿಗೆ ಓಟು ಮುಖ್ಯ ಆಗಿರುತ್ತೆ. ಸೊ ಇನ್ನೇ ಸುಮ್ನೆ ಯಾಕೆ ಡಿಸ್ಟರ್ಬ್ ಮಾಡೋದು? ಈ ಶಾಲಾ ಶಿಕ್ಷಕರನ್ನ ಇದು ಮಾಡಿದ್ದಾರೆ. ಈಗ ಯಾವ್ದೋ middle school, primary school head master ಇರ್ತಾರಲ್ಲ, ಅವರು ಅಲ್ಲಿ ಕಸ್ಟೋಡಿಯನ್ ಅಂತ ಮಾಡಿದ್ದಾರೆ ಬಾಲ್ಯ ವಿವಾಹ ತಡೀಲಿಕ್ಕೆ. ಎಷ್ಟೋ ಜನ ಬಂದು ನನ್ನ ಸ್ನೇಹಿತರುಗಳಾದಿದ್ದಾರೆ, ಅವ್ರ ತಂದೆ ತಾಯಿ ಕಾಲು ಇಟ್ಕೊಂಡ್ಬಿಡ್ತಾರಂತೆ, ಸಾರ್ ಇವಾಗ ನೀವು ಈ ಮದುವೆ ತಪ್ಪಿಸಿದ್ರೆ ನಮ್ಮ ಹುಡುಗಿ ಬಹಳ ಹಾಳಾಗೋಗುತ್ತೆ, ನೀವು ಪೊಲೀಸ್ ಅವ್ರಿಗೆ ಹೇಳಿದ್ರೆ ಅರೆಸ್ಟ್ ಮಾಡಿ ಅವ್ರನ್ನೂ ಇಲ್ಲ ಹಾಕ್ಬಿಡ್ತಾರೆ, ಏನ್ ಮಾಡೋದು ಅಂತ ಆ ಮೇಷ್ಟ್ರಿಗೆ ಒಂಥರ ಇದು ತಂದಿಟ್ಬಿಡ್ತಾರಂತೆ. ಅದೇ ಅವ್ರ ಮೇಷ್ಟ್ರು.
ಈಗ ನೋಡಿ ಸರ್, ಈಗ ಒಂದು ಆ ಪೋಷಕರು ನಮ್ಮ ಮಗುವಿನ ಭಾಳ ಹಾಳಾಗುತ್ತೆ ಅಂತ ಹೇಳ್ತಾರೆ. ಆದರೆ ಅಪ್ರಾಪ್ತ ವಯಸ್ಸಲ್ಲಿ ಆ ಮಗುವಿಗೆ ಮದುವೆ ಮಾಡಿದ್ರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕಾನೂನಾತ್ಮಕವಾಗಿ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡೋರೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಅದು ಗೊತ್ತೇ ಇಲ್ಲ.
ಹೌದು, ಕೌನ್ಸಿಲಿಂಗೇ ಮಾಡೋರಿಲ್ಲ ಈ ಕಾಲದಲ್ಲಿ. ಮದ್ವೆಗೆ ಸಮಸ್ಯೆನೇ ಇಲ್ಲಪ್ಪ. ಮೊದ್ಲು ಆದ್ರೆ ಹೆಣ್ಣು ಕಡಿಮೆ ಇತ್ತು, ಈಗ ಆಗಲ್ಲ. ಹೆಣ್ಣಿಗೂ ಡಿಮ್ಯಾಂಡ್ಗಳಿರೋದ್ರಿಂದ ಇದೊಂದು ಸಮಸ್ಯೆಯೇ ಅಲ್ಲ, ಸ್ವಲ್ಪ ನಿಧಾನ ಮಾಡಿ ಅಂತ. ಮೊನ್ನೆ ತಾನೇ ನಡೀತಲ್ಲ ಚಿತ್ರದುರ್ಗದಲ್ಲಿ ಒಂದು ಮಗು ಮಾಡಿ ಪಾಪ ಸ್ಕೂಲ್ ಹುಡುಗಿ, ಅದು ಹಠ ಮಾಡಿ ಅದು ದೊಡ್ಡ ಇದಾಗೋದ ಮೇಲೆ.
ಹೌದು ಹೌದು, ಒಬ್ಬ ಎಷ್ಟು ಅಂಗಲಾಚಿದ್ರು ಕೇಳ್ತಾ ಇಲ್ಲ ಅಲ್ಲಿ ಜನಗಳು.
ಹೌದು ನೋಡಿ, ಜನನೇ ಕೈ ಕಣ್ಣ ಕಟ್ಟಾಕಕ್ ಬರ್ತಾರೆ, ಯಾರು ದೊಡ್ಡ ದೊಡ್ಡವರು. ಅದೇ ಅಂದ್ರೆ ಈ ಸಮಾಜ ಇನ್ನೂ ಹೆಣ್ಣು ಮಕ್ಕಳು ಇನ್ನೂ ಮುಂದೆ ಬರ್ಬೇಕು.
ಅದರಲ್ಲೂ ಹೆಣ್ಣು ಮಕ್ಕಳು.
ಏನ್ ಹಂಗೇನ್ ಕಟ್ಟಾಕಿ ಮದುವೆ ಮಾಡುವಂಥದ್ದು ಏನಿದೆ, ಆ ಹುಡುಗಿ ನಾನು ಓದ್ಬೇಕು ಅನ್ನೋದು ಅದು ಒಂದಲ್ಲ, ಇದು ಬಹಳಷ್ಟು ಇದಾವೆ. ಇದ್ರಲ್ಲಿ ಈ ಗುಜ್ಜರ್ಕಿ ಶಾದಿ ಅಂತ ನಡೆಯುತ್ತೆ ಉತ್ತರ ಕರ್ನಾಟಕದ ಕಡೆ, ಗುಜ್ಜರ್ಕಿ ಶಾದಿ ಅಂತ.
ಹ್ಮ್
ಅಂದ್ರೆ ಈ ಮಾರ್ವಾಡಿಸು ಗುಜರಾತಿ ಶ್ರೀಮಂತರು ಹೆಣ್ಣು ಮಕ್ಕಳನ್ನ ಇಲ್ಲಿ ಗುಜ್ಜರ್ ಕಮ್ಯುನಿಟಿ ಅಂತ ಜಾಸ್ತಿ, ಇಲ್ಲಿ ಮದುವೆ ಅನ್ನುವ ಹೆಸರಲ್ಲಿ ಮದುವೆ ಆಗಿ ಅಲ್ಲಿ ಹೋಗಿ ಇವ್ರನ್ನ ಕೆಲಸದಲ್ಲಿ ಇಟ್ಕೋತಾರಂತೆ, ಹೆಂಡತಿ ಅನ್ನುವಂತಹ ಹೆಸರಲ್ಲಿ ಇರುತ್ತೆ. ಯಾಕಂದ್ರೆ ಇಲ್ಲಿ ಕಿಡ್ನಾಪ್ ಆಗಬಾರ್ದು, ಬೇರೆ ಆಗಬಾರ್ದು ಅಂತೇಳಿ ಗುಜ್ಜರ್ಕಿ ಶಾದಿ ಅನ್ನೋದು ಕೂಡ ಇನ್ನೂ ಇದೆ, ಅದು ಸರ್ಕಾರಕ್ಕೂ ಗೊತ್ತಿದೆ.
ಓಹೋ ಹೋ.
ಅಂದ್ರೆ ಇದೆಲ್ಲ ಗೊತ್ತಿದ್ದು ಗುಜ್ಜರ್ಕಿ ಶಾದಿ ಅಂತ.
ಹ್ಮ್
ಅಲ್ಲಿರೋ ಸೀನಿಯರ್ ಯಾರೋ ಒಬ್ರು 70-80 ವರ್ಷದವರು ಅಥವಾ 50 ವರ್ಷದವರು ಇವ್ರನ್ನ ಮದ್ವೆ ಅನ್ನೋ ತರದಲ್ಲಿ ಆಗ್ಬಿಡ್ತಾರೆ. ಇಲ್ಲಿ ಬಂದು ಸುಮ್ನೆ ತಾಳಿ ಕಟ್ಟಿ ಮದ್ವೆ ಆಗ್ಬಿಡೋದು.
ಹ್ಮ್
ಆದ್ರೆ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಮನೆ ಕೆಲಸನೇ ಮಾಡೋದು, ಅದು ಇವ್ರಿಗೂ ಗೊತ್ತಿರುತ್ತೆ. ಇವ್ರು ದುಡ್ಡು ಕೊಟ್ಟಿರ್ತಾರೆ, ಪೇರೆಂಟ್ಸ್ಗೆ ದುಡ್ಡು ಕೊಟ್ಬಿಡ್ತಾರೆ. ಇದು ಒಂಥರ ಮಹಿಳೆ ಇದು ಮಕ್ಕಳನ್ನ ಮಾರಾಟ ಇದು. ಆದ್ರೆ ಅದನ್ನ ಅಧಿಕೃತತೆ ಪಡ್ಕೊಳ್ಳುತ್ತೆ ಅದು. ಸೊ ಈ ರೀತಿಯ ವ್ಯವಸ್ಥೆ ನಮ್ಮ ಒಳಗಡೆ ಇರೋದ್ರಿಂದ ಖಂಡಿತವಾಗ್ಲೂ ಪೊಲೀಸ್ ಅವ್ರು, ಯಾಕೆಂದ್ರೆ ನಾವು ಈಗ ಮಾಧ್ಯಮಗಳಾಗ್ಬೋದು ಅಥವಾ ನಾವು ಸಾಮಾಜಿಕ ಹೋರಾಟಗಾರರು, ನಮ್ದು ಸಣ್ಣ ಮಿತಿ ಇರುತ್ತೆ ಏನೇ ಆಗ್ಲಿ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಪೊಲೀಸ್ ಅವ್ರಿಗಾದ್ರೆ ಸಂಪೂರ್ಣ ಅಧಿಕಾರ ಇದೆ. ಅವ್ರು ಹೋಗಿ ಅವನನ್ನ ಅರೆಸ್ಟ್ ಮಾಡಿ ಅವನಿಗೆ ಶಿಕ್ಷೆ ಕೊಟ್ಟು ಅವನ್ ಏನೇನ್ ಮಾಡ್ಬೋದು ಇಷ್ಟು. ಆಮೇಲೆ ಸಮಾಜ ಕಲ್ಯಾಣ ಅಧಿಕಾರಿಗಳಿದ್ದಾರೆ, ಅವ್ರ ಕೆಲಸನೇ ಅದು.
ಹೌದು
ಸಮಾಜ ಕಲ್ಯಾಣ ಅಧಿಕಾರಿಗಳಿದಾರಲ್ಲ, ಅವರು ಪೊಲೀಸ್ ಅವ್ರ ಜೊತೆ ಕೈ ಜೋಡಿಸ್ಬಿಟ್ರೆ ಅವ್ರಿಗೆ ತಹಸೀಲ್ದಾರ್ಗಳಿರ್ತಾರೆ, ಅಲ್ಲಿ PDOಗಳಿರ್ತಾರೆ, ಈ ಅಧಿಕಾರಿಗಳೆಲ್ಲ ಮನಸ್ಸು ಮಾಡ್ಬಿಟ್ರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಯಾವ ಊರಿನ ಯಾರ್ಯಾರಿದ್ದಾರೆ, ಏನೇನಿದೆ, ಏನ್ ನಡೀತಿದೆ ಅಂತ. ಅವರುಗಳು ನೀವ್ ಹೇಳ್ದಂಗೆ ನಿಮ್ಮ ಮಾತಿನಲ್ಲಿರುವ ನೋವು ಅವ್ರಿಗೆ ಸ್ವಲ್ಪನಾದ್ರೂ ಅರ್ಥ ಆದ್ರೆ ಖಂಡಿತವಾಗ್ಲೂ ಇದನ್ನ ತಡೆಯೋದು ಕನಿಷ್ಠ 50% 60% ಆರಾಮಾಗಿ ತಡೆದ್ಬಿಡ್ಬೋದು. ಬರೀ ಈ ಅಧಿಕಾರಿಗಳ ಮನಸ್ಥಿತಿ ಸ್ವಲ್ಪ ಮಾನವೀಯತೆ ಇದ್ರೆ, ಒಂದು ಸ್ವಲ್ಪ ತುಡಿತಾ ಇದ್ರೆ ಸಾಕು, ಖಂಡಿತವಾಗ್ಲೂ ಇದನ್ನ ತಡೆಯುವ ಎಲ್ಲ ಸಾಧ್ಯತೆ ಇದೆ. ಇದೇನು ಭಯಂಕರ ರೋಗ ಅಲ್ಲ ಅಥವಾ ಗೊತ್ತಾಗದೇ ಇರುವಂತಹ ಮಾಫಿಯಾ ಏನೂ ಅಲ್ಲ, ನಮ್ಮ ಕಣ್ಣು ಮುಂದೆ ನಡೆಯುವಂಥದ್ದು.
ಸರ್.
ಇದನ್ನ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಖಂಡಿತ ತಡೀಬೋದು.
ಸರ್, ಕೊನೆಯದಾಗಿ ಈಗ ಇನ್ನು ಮುಂದಾದ್ರೂ ನಮ್ಮ ಸರ್ಕಾರ, ಆಮೇಲೆ ಸಮಾಜ, ಪೋಷಕರು ಮತ್ತು ನಾಗರಿಕರಾದ ಜನರು ಇದನ್ನು ಹೆಂಗೆ ನೋಡಬೇಕಾಗಿದೆ, ನಾವು ಹೆಂಗೆ ಒಂದು ಒಳ್ಳೆಯ ಒಂದು ಸ್ವಸ್ಥ ಸಮಾಜವನ್ನು ರೂಪಿಸಬೇಕಾಗಿದೆ ಇಂಥವನ್ನೆಲ್ಲ ಈ ಪಿಡುಗುಗಳನ್ನು ಓಡಿಸೋದಕ್ಕೆ?
ಖಂಡಿತ ಮೊದಲು ನಾನು ಹೇಳೋದು ಗೃಹ ಮಂತ್ರಿ ಅವರು, ಗೃಹ ಮಂತ್ರಿಗಳು ಏನೆಲ್ಲ ಕೆಲಸ ಮಾಡ್ಕೊಂಡ್ಲಿ, ಏನೇ ರಾಜಕೀಯ ಮಾಡ್ಲಿ, ಈ ತರದ ಸಮಸ್ಯೆ ಅವ್ರ ಗಮನಕ್ಕೆ ಬಂದಾಗ ಅದರನ್ನ ಮೂಲೋತ್ಪಾದನೆ ಮಾಡ್ಲಿಕ್ಕೆ ಕನಿಷ್ಠ ಒಳ್ಳೆ ಅಧಿಕಾರಿಯನ್ನ ಪೋಸ್ಟ್ ಮಾಡಿ, ಬೇರೆ ವಿಷಯಕ್ಕೆ ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ, ಈ ವಿಷಯವನ್ನ ಟಾಪ್ ಪ್ರಯಾರಿಟಿ ಕೊಡಿ ಅನ್ನೋದು ಮೊದಲು ಸರ್ಕಾರಕ್ಕೆ.
ಹ್ಮ್
ಎರಡನೇದಾಗಿ IAS officers ಇರ್ತಾರೆ, ಗೃಹ ಇಲಾಖೆಯ ಕಾರ್ಯದರ್ಶಿ ಇರ್ತಾರೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇರ್ತಾರೆ.
ಹ್ಮ್
ನಿಮ್ಮನ್ನ ನಾವೆಲ್ಲ ನಂಬಿದೀವಿ. ಇಡೀ ದೇಶದಲ್ಲಿ ಕಾರ್ಯಾಂಗದ ದೊಡ್ಡ ಉನ್ನತ ಸ್ಥಾನದಲ್ಲಿರೋರು ನೀವು. ನಿಮಗೆ ಸರ್ಕಾರ ಮತ್ತು ಸಮಾಜ ಬಹಳ ದೊಡ್ಡ ಗೌರವ ಕೊಡುತ್ತೆ. ನೀವು ಜಿಲ್ಲಾಧಿಕಾರಿಗಳಾಗಿರ್ತೀರಿ, ಕಮಿಷನರ್ಸ್ ಆಗಿದ್ದೀರಿ. ನೀವು ಈ ವಿಷಯಗಳಿಗೆ ಒಂದಷ್ಟು ದಿನದಲ್ಲಿ ಒಂದು 10 ರಿಂದ 20% ಸಮಯವನ್ನ ಕೊಡಿ, ಆಸಕ್ತಿಯನ್ನ ಕೊಡಿ. ನೀವು ಯಾವ್ದ್ರಲ್ಲಿ ಏನ್ ದುಡ್ಡು ಮಾಡ್ಕೋತೀರೋ ಗೊತ್ತಿಲ್ಲ, ಇದ್ರಲ್ಲಿ ಮಾತ್ರ ಕನಿಷ್ಠ ಮಟ್ಟದ ಪ್ರಾಮಾಣಿಕತೆಯನ್ನ ನೀವು ಮಾಡಿ. ಯಾಕೆ ಅಂದ್ರೆ ನಮ್ಮ ಮಕ್ಕಳು, ಚಿಕ್ಕ ಮಕ್ಕಳು, ಅವರು ನಿಜಾಗ್ತಾರೆ ಅಂತೇಳಿ ಅವರು. ಅದು ಎರಡನೇದು. ಮೂರನೇದಾಗಿ ಮಾಧ್ಯಮಗಳು, ಅದರಲ್ಲೂ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಸೋಷಿಯಲ್ ಮೀಡಿಯಾಗಳನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಕಡೆ ಇದೆ. ಈ ತರದ ಯಾವುದೇ ಘಟನೆಗಳು ಬಂದಾಗ ಇಮ್ಮಿಡಿಯೇಟ್ ಕಠಿಣ ಕ್ರಮಗಳನ್ನ ತಗೊಳ್ಲಿಕ್ಕೆ ಈ ವಿಷಯಗಳಲ್ಲಿ ನೋಡಿ. ಇನ್ನು ಬೇರೆ ಬೇರೆ ವಿಷಯಗಳಿದ್ರು ಕೂಡ ಇದಕ್ಕೆ ಟಾಪ್ ಪ್ರಯಾರಿಟಿ ಕೊಡಿ. ಯಾವುದು ಸೋಷಿಯಲ್ ಮೀಡಿಯಾವನ್ನ ಅಬ್ಸರ್ವ್ ಮಾಡ್ತಾ ಇರುವಂತಹ ಇರೋದು. ಮತ್ತು ಅವರು ಅಷ್ಟೇ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರ್ಯಾರನ್ನೋ ಬ್ಲಾಕ್ ಮಾಡ್ತಾರೆ, ಏನೇನೋ ಮಾಡ್ತಾರಲ್ಲ, ಅವ್ರಿಗೂ ಇದೆಲ್ಲ ಗೊತ್ತಾಗ್ತಾ ಇರುತ್ತೆ. ಅವರು ಇದ್ರ ಮೇಲೆ ಕಠಿಣ ಕ್ರಮವನ್ನ ತಗೋಬೇಕು ಅಂತೇಳಿ. ನಾಲ್ಕನೆಯದಾಗಿ ಶಾಲಾ ಶಿಕ್ಷಣ ಮತ್ತು ಸಮಾಜ. ಶಾಲಾ ಶಿಕ್ಷಣದಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಕೊಡ್ಬೇಕು. ಬರೀ ಪಾಠ ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಮಾಡ್ತಾ ಇದ್ರೆ, ನಿಮ್ಮ ಸುತ್ತಮುತ್ತ ಘಟನೆಗಳು ನಡೆದ್ರೆ ನೀವು ನಮಗೆ ಮಾಹಿತಿ ಕೊಡಿ, ಅಥವಾ ಪೊಲೀಸವ್ರಿಗೆ ಮಾಹಿತಿ ಕೊಡಿ, ಅಥವಾ 100ಗೆ ಮಾಹಿತಿ ಕೊಡಿ ಅಂತೇಳಿ ಮಕ್ಕಳಿಗೆ 4ನೇ ಕ್ಲಾಸಿಂದ SLC ವರೆಗೂ ಆ ಮಕ್ಕಳಿಗೆ ನೀವು ನಿಮ್ಮ ಸುತ್ತಮುತ್ತ ಯಾವುದೇ ನಡೆದ್ರು ಕೂಡ ಈ ತರದೊಂದು ಮಾಹಿತಿ ಕೊಟ್ಬಿಡಿ ಸಾಕು ಅಂತ ಹೇಳಿದು ಶಿಕ್ಷಣದಲ್ಲಿ ಅವೇರ್ನೆಸ್ ಕೊಡ್ಬೇಕು. ಐದನೇದಾಗಿ ಸಮಾಜ. ನೀವು ಕೇಳ್ದಂಗೆ ಮಾನವೀಯ ಮೌಲ್ಯಗಳು ಏನಿದಾವೆ ಈ ಸಮಾಜದಲ್ಲಿ ಇನ್ನೊಂದಷ್ಟು ನಿಜವಾಗ್ಲೂ ಹಣ ಕೇಂದ್ರೀಕೃತ. ನೀವು ಎಷ್ಟೇ ಏನೇ ಕೆಲಸ ಮಾಡಿ ಕನಿಷ್ಠ ಸಮಾಜದ ಬಗ್ಗೆ ಸಮಾಜ ಉಳಿಸ್ಲಿಕ್ಕೆ ಕೆಲಸ ಮಾಡಿ, ಅದ್ರೊಳಗಡೆ ಇದನ್ನ ಮಾಡಿ. ನಿಮ್ಮ ಸುತ್ತಮುತ್ತ ನಡೀತಾ ಇದ್ರೆ ಅದನ್ನ ಪೊಲೀಸ್ ಅವ್ರಿಗೆ ಹೇಳಿ ಒಂದಷ್ಟು ಆಸಕ್ತಿ ತಗೊಂಡು ಅದನ್ನ ನಿಲ್ಲಿಸಿ. ಎಲ್ಲಿ ನಮ್ಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಅಕ್ಕಪಕ್ಕ ಮನೆಯವ್ರಿಗೆ, ಈ ಮಗುಗೆ ಇನ್ನೂ ಇದಾಗಿಲ್ಲ, ಈ ಮಗು ಮೇಲೆ ದೌರ್ಜನ್ಯ ಆಗುತ್ತೆ. ಇನ್ನೊಂದು ಮಾನಸಿಕ ಅಸ್ವಸ್ಥರು ಅಂತ ಕೆಲವರು ಇರ್ತಾರೆ, ಡ್ರಗ್ ಅಡಿಕ್ಟ್ಸ್ ಅಂತ ಇರ್ತಾರೆ. ಅಂತವ್ರ ಬಗ್ಗೆ ಪೊಲೀಸ್ ಅವ್ರಿಗೆ ಮಾಹಿತಿಯನ್ನ ಗುಪ್ತವಾಗಿ ಕೊಡುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕಾಗುತ್ತೆ. ನಾವು ಸುಮ್ನೆ ಫೋನ್ ಮಾಡಿದ್ರೆ ಸಾಕು, ಅವ್ರು ಬಂದ್ ಮಾಡ್ಬೇಕು. ಈ ತರದ್ದು ಒಂದು ವ್ಯವಸ್ಥೆ ಮಾಡಿದ್ರೆ ನಾವೇ ಇನ್ಫಾರ್ಮರ್ ಆಗಿ ಕೆಲಸ ಮಾಡ್ಬೋದು. ಅಂದ್ರೆ ನಾವು ಸ್ಟೇಷನ್ಗೆ ಹೇಳಿದ ತಕ್ಷಣ ಅವ್ರು ಯಾರಿಗೋ ಹೇಳ್ಬಿಡ್ತಾರೆ ಅನ್ನೋ ಭಯ ನಮ್ಗಿರುತ್ತೆ. ಅದಕ್ಕೆ ಏನಾದ್ರೂ ಒಂದು ನಮಗೆ ಧೈರ್ಯ ಕೊಟ್ರೆ, ಇಲ್ಲ ನಿಮ್ಮ ಮಾಹಿತಿ ಗೌಪ್ಯವಾಗಿ ಇಡ್ತೀರಿ ಅಂದ್ರೆ ಖಂಡಿತವಾಗ್ಲೂ ನಮ್ ಸುತ್ತಮುತ್ತ ಬೀದಿ ಬೀದಿಯಲ್ಲಿರೋ ಜನ ಮಾಹಿತಿದಾರರಾಗಿ ಕೆಲಸ ಮಾಡಿದ್ರೆ ಡ್ರಗ್ಗು ಮತ್ತು ಈ ಅಪ್ರಾಪ್ತ ವಯಸ್ಕರ ಮೇಲಿನ ದೌರ್ಜನ್ಯವನ್ನ ಸುಲಭವಾಗಿ ತಡೆಯುವ ಎಲ್ಲ ಸಾಧ್ಯತೆನೂ ಇದೆ. ಇಂಪ್ಲಿಮೆಂಟೇಷನ್ ಮತ್ತು ಮನಸ್ಥಿತಿ ಮಾತ್ರ ಬೇಕಿದೆ.
ತುಂಬ ಸಂತೋಷ ಸರ್. ತುಂಬ ಒಳ್ಳೆ ಮೌಲಿಕವಾದಂಥ ವಿಚಾರಗಳನ್ನು, ಸಂದೇಶಗಳನ್ನು, ಸಮಾಜ ಹೇಗೆ ಕೆಲಸ ಮಾಡಬೇಕಾಗಿದೆ, ಆಡಳಿತ ವ್ಯವಸ್ಥೆ ಹೇಗೆ ಈ ಪ್ರಕರಣಗಳನ್ನು ಭೇದಿಸಬೇಕಾಗಿದೆ ಅನ್ನುವಂಥ ವಿಚಾರಗಳನ್ನು ನಿಮ್ಮ ಮೌಲಿಕವಾದ ನುಡಿಗಳನ್ನು ಹಂಚಿಕೊಂಡಿದ್ದೀರಿ. Thank you sir, ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು.
ಇದು ನೋಡಿದ್ರಲ್ಲ, ಇದು HK Vivekananda ಒಂದು ಪ್ರಜ್ಞಾವಂತ ಏನು ಚಿಂತಕರ ಒಂದು ನುಡಿಗಳು. ಅದೇ ರಾಜ್ಯ ಸರ್ಕಾರ ಅಷ್ಟೇ ನಾವು ಹೊಣೆ ಮಾಡೋದಲ್ಲ, ಮತ್ತು ರಾಜ್ಯ ಸರ್ಕಾರದ ಜವಾಬ್ದಾರಿ ಬಹಳ ಮುಖ್ಯ ಇದೆ. ಸಮಾಜ ಕಲ್ಯಾಣ ಇಲಾಖೆ ಇದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ, ಗೃಹ ಇಲಾಖೆ ಇದೆ, ಎಷ್ಟೆಷ್ಟು ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಕೋಟಿ ಕೋಟಿ ಹಣವನ್ನು ಬಜೆಟ್ನಲ್ಲಿ ಮೀಸಲಿಡ್ತೀರಿ, ಆ ಹಣವನ್ನು ಸರಿಯಾಗಿ ಬಳಕೆ ಮಾಡಬೇಕಲ್ಲ.
ಈಗ ಮಕ್ಕಳಿಗೆ ಈ ರೀತಿ ಅಪ್ರಾಪ್ತ ವಯಸ್ಸಿನಲ್ಲಿ ಮದುವೆ ಮಾಡೋದು ತಪ್ಪು, ಪೋಸ್ಕೋ ಕಾಯ್ದೆ ಇದೆ, ಇದು ಜನರಿಗೆ ಅರ್ಥ ಮಾಡಿಸ್ಬೇಕಲ್ಲ. ಆ ರೀತಿ ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸುವಂಥ ಅಭಿಯಾನ ಮಾಡುವಂಥ ಕೆಲಸಗಳನ್ನು ಡಿಪಾರ್ಟ್ಮೆಂಟ್ಗಳು ಮಾಡಬೇಕು. ಸುಮ್ಮನೆ ಈ ಇಲಾಖೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಕೋಟಿ ದುಡ್ಡು ಕೊಟ್ವಿ ಅಂತೇಳಿ ದುಡ್ಡು ಕೊಟ್ಟರೆ ಪ್ರಯೋಜನ ಇಲ್ಲ. ಅಧಿಕಾರಿಗಳು ಅಲ್ಲಿಗೋಗಿ ಕೆಲಸ AC ರೂಮಲ್ಲಿ ಕೂತ್ಕೊಂಡು ಆರಾಮಾಗಿರೋದಲ್ಲ, ಹಳ್ಳಿ ಹಳ್ಳಿಗಳಿಗೆ ಮನೆ ಮನೆಗಳಿಗೆ ಭೇಟಿ ಕೊಟ್ಟು ಈ ರೀತಿ ಜಾಗೃತಿಯನ್ನು ಮೂಡಿಸ್ಬೇಕು. ಜೊತೆಗೆ ಯಾಕೆ ಈ ರೀತಿಯ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ, ಜನರ ಮಾನಸಿಕತೆ ಯಾವ ಹಂತಕ್ಕೆ ಹೋಗ್ತಾ ಇದೆ, ಇದಕ್ಕೆ ಕಾರಣ ಏನು, ಮಾನಸಿಕ ಸ್ಥಿತಿ ಅದಕ್ಕೆ ಏನೆಲ್ಲ ಕಾರಣಗಳು ಪ್ರಭಾವಗಳು ಬೀರಿದಾವೆ, ಅದ್ರ ಬಗ್ಗೆ ಸಮಾಜ ಚಿಂತಕರ ಜೊತೆ ಚಿಂತನೆ ಮಾಡಬೇಕಾಗಿದೆ. ಜನರ ಮನಸ್ಥಿತಿಗೆ ಈ ರೀತಿಗೆ ವಿಕೃತಿ ಆಗೋದಕ್ಕೆ ಏನೆಲ್ಲ ಪ್ರಭಾವಗಳಾಗಿರ್ಬೋದು, ಏನ್ ಡ್ರಗ್ಸ್ ದಂಧೆ ಶುರುವಾಯ್ತಾ, ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಅಶ್ಲೀಲ ವಿಚಾರಗಳು ಅತಿ ಹೆಚ್ಚಾಗಿ ಬರ್ತಾ ಇದ್ದಾವಾ, ಅಥವಾ ಜನರ ಯೋಚನಾ ಲಹರಿ ಯಾವ ಕಡೆ ಹೋಗ್ತಾ ಇದೆ, ವಿಕೃತಿ ಆಗೋದಕ್ಕೆ ಕಾರಣ ಏನು, ಇದ್ರ ಬಗ್ಗೆ ಸ್ಟಡಿ ಮಾಡಬೇಕಾಗಿದೆ. ಅದರ ಜೊತೆ ಈ ರೀತಿ ಅಪಾಯದ ಸಂದರ್ಭದಲ್ಲಿ ಮಹಿಳೆಯರಾಗ್ಲಿ, ಬಾಲಕಿಯರಾಗ್ಲಿ, ಯಾರೇ ಆಗಲಿ, ಅವರು ಯಾರನ್ನ ಸಂಪರ್ಕ ಮಾಡಬೇಕಾಗಿದೆ, ಯಾವ ನಿಲುವನ್ನು ತೆಗೆದುಕೊಳ್ಬೇಕಾಗಿದೆ. ಒಂದ್ ವೇಳೆ ಈ ರೀತಿ ದೌರ್ಜನ್ಯಕ್ಕೆ ಒಳಗಾದಾಗ ಅಂತಹ ಸಂತ್ರಸ್ತ ಮಹಿಳೆಯರನ್ನ, ಬಾಲಕಿಯರನ್ನ ಅವರಿಗೆ ಒಂದು ರೀತಿ ಮಾನಸಿಕವಾದ ಸ್ಥೈರ್ಯವನ್ನು ಕೊಡೋದು ಹೇಗೆ, ಅವರಲ್ಲೊಂದು ಕಾನ್ಫಿಡೆನ್ಸನ್ನು ತುಂಬೋದು ಹೇಗೆ, ಈ ಬಗ್ಗೆ ಬಹಳ ಕೆಲಸ ಮಾಡಬೇಕಾಗಿದೆ. ಅನಗತ್ಯವಾದ ಯಾರಿಗೋ ಸನ್ಮಾನ ಮಾಡಿದ್ವಿ, ಇನ್ಯಾವುದೋ RCB ಬಂತು ಅಲ್ಲಿ ಅವ್ರಿಗೆ ಸನ್ಮಾನ ಮಾಡಿದ್ರು, ಅವ್ರ ಕಪ್ ಅವ್ರಿಗೆ ಕೊಟ್ವಿ, ಇವೆಲ್ಲ ಯಾರಿಗ್ರಿ ಬೇಕಾಗಿದೆ? ಸಮಾಜ ಅಧ್ವಾನ ಆಗ್ತಾ ಇದೆ, ಜನರು, ಮಹಿಳೆಯರು, ಬಾಲಕಿಯರು ಸಂಕಷ್ಟದಲ್ಲಿ ಸಿಲ್ಕೊಂಡು ವಿಲ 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 ಅಂತ ಒದ್ದಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಗಮನ ಕೊಡ್ರಪ್ಪ ಅಂದ್ರೆ ಕೆಲಸಕ್ಕೆ ಬಾರದ ವಿಚಾರಗಳಿಗೆ, ಕೆಲಸಕ್ಕೆ ಬಾರದ ಏನು ಕಾರ್ಯಕ್ರಮಗಳಿಗೆ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡ್ತೀರಿ. ನಮಗೆ ಮಾಡಬೇಕಾಗಿರೋ ಕೆಲಸವನ್ನ ಅಲ್ಲಿ ವಿನಿಯೋಗ ಮಾಡ್ತೀರಿ, ಸಮಯವನ್ನ, ಅತ್ಯಮೂಲ್ಯವಾದ ಸಮಯವನ್ನ. ಹಾಗಾಗಿ ಈ ಒಂದು ಜನಶ್ರೀ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಮಹಿಳಾ ಆಯೋಗ ಇದೆ, ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಯಾಕೆ ಇದ್ರ ಬಗ್ಗೆ ವಿಚಾರ ಸಂಕಿರಣ ಮಾಡಬೇಕಾಗಿದೆ. ಇದು ಒಬ್ಬರ ಕೆಲಸ ಅಲ್ಲ, ರಾಜ್ಯ ಸರ್ಕಾರದಷ್ಟೇ ಕೆಲಸ ಅಲ್ಲ, ಪ್ರತಿ ಸಮಾಜದಲ್ಲಿ ಬರುವಂತ ಪ್ರತಿಯೊಬ್ಬರು ಕೂಡ, ಮಾಧ್ಯಮಗಳು ಕೂಡ ಕೈ ಜೋಡಿಸಬೇಕಾಗಿದೆ. ಆ ಒಂದು ಕಳಕಳಿ ಇರೋದಕ್ಕೋಸ್ಕರನೇ ಜನಶ್ರೀ ವಾಹಿನಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಇದು ಒಂದು ರೀತಿ ಕಪ್ಪು ಚುಕ್ಕಿ, ನಾವು ಎತ್ತ ಕಡೆ ಸಾಕ್ತಾ ಇದ್ದೇವೆ. ನಾಗರಿಕ ಸಮಾಜನ ಇದು. ನಮ್ಮ ನಡುವೆ ಪುಟ್ಟ ಕಂದಮ್ಮಗಳು, ಬಾಲಕಿಯರು ಆರಾಮಾಗಿ ಖುಷಿ ಖುಷಿಯಾಗಿ ಸ್ಟಡಿ ಮಾಡಿಕೊಂಡು ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಎಂಥ ಕೆಟ್ಟ ಕಲುಷಿತ ಮಲಿನವಾದಂತಹ ವಿಕೃತಿಯ ವ್ಯವಸ್ಥೆಯನ್ನು ರೂಪಿಸ್ತಾ ಇದ್ದೀವಿ. ಇದಕ್ಕೆ ನಾವುಗಳು ಹೊಣೆಗಾರರಾಗ್ತೀವಿ, ನಾವು ಕೂಡ ಕಾರಣ. ನಾವೆಲ್ಲರೂ ಕೂಡ ಜಾಗೃತರಾಗಬೇಕಾಗಿದೆ, ಎಚ್ಚೆತ್ಕೊಳ್ಬೇಕಾಗಿದೆ, ಪ್ರಜ್ಞಾವಂತ ಸಮಾಜವನ್ನು ರೂಪಿಸಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಯೋಚನೆ ಮಾಡಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ಸ್ಟೋರಿಯನ್ನು ನೋಡಲೇಬೇಕು, ಗೃಹ ಸಚಿವರು ನೋಡಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೋಡಬೇಕು, ಮಹಿಳಾ ಆಯೋಗದವರು ನೀವು ನೋಡಲೇಬೇಕು. ಇದು ನಿಮಗೆ ಗಂಭೀರ ವಿಚಾರ ಅಂತ ಅನ್ಸ್ಲೇ ಇಲ್ವಾ? ನಿಜಕ್ಕೂ ಶಾಕಿಂಗ್ ನ್ಯೂಸ್ ಇದು. ಇನ್ನು ಮೇಲಾದರೂ ಎಚ್ಚೆತ್ತುಕೊಂಡು ಈ ರೀತಿಯ ಪ್ರಕರಣಗಳು ಮರುಕಳಿಸದ ಹಾಗೆ ಸಮಾಜದಲ್ಲಿ ಒಂದು ಸ್ವಚ್ಛ, ಸುಂದರ, ಸಮೃದ್ಧ, ಆರೋಗ್ಯವಂತ ಒಂದು ವಿಚಾರಪೂರ್ಣ ಸಮಾಜವನ್ನ ಮತ್ತು ಅದರಲ್ಲೂ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನ, ಅವರ ಹಕ್ಕುಗಳನ್ನ ಕಾಪಾಡುವ, ನಮ್ಮ ಎಳೆಯ ಬಾಲೆಯರ ಬದುಕನ್ನು ರಕ್ಷಿಸುವ ಕೆಲಸವನ್ನ ಎಲ್ಲ ಒಟ್ಟಾರೆ ವ್ಯವಸ್ಥೆ ಮತ್ತು ರಾಜ್ಯ ಸರ್ಕಾರ ಮಾಡಲಿ ಅನ್ನುವ ಆಗ್ರಹದೊಂದಿಗೆ ಇವತ್ತಿನ ಜನಶ್ರೀ ವಾಹಿನಿಯ ಜನರ ಆಶೋತ್ತರಗಳನ್ನೇ ಗಮನದಲ್ಲಿಟ್ಟುಕೊಂಡು ಜನರಿಗೆ ಸ್ಪಂದಿಸುವ ಒಂದು ಹೊಚ್ಚ ಹೊಸ ಕಾರ್ಯಕ್ರಮ, ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮವನ್ನು ಈಗ ನಾವು ಮುಗಿಸುವಂಥ ಸಮಯ ಬಂದಿದೆ. ಈ ರಾಜ್ಯದ ಎಲ್ಲ ಜನ ಮತ್ತು ರಾಜ್ಯ ಸರ್ಕಾರ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಇಂತಹ ಸಮಸ್ಯೆಗಳು, ಇಂಥ ಪ್ರಕರಣಗಳು ಮರುಕಳಿಸದ ಹಾಗೆ ನೋಡ್ಕೊಳ್ಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಜನಶ್ರೀ ವಾಹಿನಿ, ಇದು ಜನಪರ ದನಿ. ನಮಸ್ಕಾರ.